ರಾಹು ಸರ್ವದೇವ ಇದು ಕೇತು ಹುರುಳಿಕಾಳು.
Hi, hello everyone, welcome my YouTube channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ನೋಡಿ, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ನಾವಿವತ್ತು ತೋಟದ ಹತ್ರ ಹೋಗಿದ್ದೀವಿ. ಏನಪ್ಪ ಅಂತಂದರೆ ತೋಟದಲ್ಲಿ ಒಂದು ದೇವಸ್ಥಾನ ಇದೆ. ಇದು ವರ್ಷಕ್ಕೊಂದ್ಸಲಿ ಮಾಡೋವಂಥ ದೇವಸ್ಥಾನ, ಮುನೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಅಲ್ಲಿ ನಾವು ವರ್ಷಕ್ಕೊಂದ್ಸಲ ಸ್ವೀಟ್ ಊಟ ಮಾಡಿಬಿಟ್ಟು ಸ್ವಲ್ಪ ಜನಗಳಿಗೆ ಊಟ ಹಾಕ್ತೀವಿ. ಅದು ವರ್ಷ ವರ್ಷ ಅಂದರೆ ಶಿವರಾತ್ರಿ ಹಬ್ಬದ ಟೈಮಲ್ಲಿ ನಾವು ಈ ಪೂಜೆ ಮಾಡ್ತೀವಿ. ಸೊ ಹಂಗಾಗಿ ನಾವು ಪೂಜೆ ಮಾಡೋದಕ್ಕಿಂತ ಮುಂಚೆನೇ ಒಂದ್ಸಲ ಐನೋರ ಕೈಲಿ ಪೂಜೆ ಮಾಡಿಸ್ತೀವಿ. ನಾವು ಐನೋರ ಕೈಲಿ ಪೂಜೆ ಮಾಡಿಸಿದಾದ್ಮೇಲೆ ನಾವು ಅಂದರೆ ಅದಾಗಿ 9 ದಿವಸಕ್ಕೆ ನಾವು ಮಾಡಿಸ್ತೀವಿ ಪೂಜೆ. ನೋಡಿ, ದೇವಸ್ಥಾನ ಹತ್ರ ಬಂದಿದ್ವಿ. ಐನೋರು ಕೂಡ ಬರಬೇಕಿತ್ತು. ಐನೋರನ್ನ ಕಾಯ್ತಾ ಇದ್ವಿ ಎಷ್ಟೊತ್ತಿಗೆ ಬರ್ತಾರೆ ಅಂತ. 11 ಗಂಟೆಗೆ ಹೇಳಿದ್ರು ನಮಗೆ, ಬಟ್ ಅವ್ರು ಇನ್ನೂ ಬಂದಿರಲಿಲ್ಲ. ಆಮೇಲೆ ದೇವಸ್ಥಾನ ಹತ್ರ ಎಲ್ಲ ನಾವು ಚಪ್ರ ಎಲ್ಲ ಹಾಕಿ ರೆಡಿ ಮಾಡಿ ಅದೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದ್ವಿ. ಅವರೇ ಬಂದು ಅದೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಡಬೇಕಿತ್ತು. ಸೊ ಹಂಗಾಗಿ ಬೇರೆದೆಲ್ಲ ಕೆಲಸ ನಾವು ಮಾಡ್ಕೊಂಡಿದ್ವಿ. ಮತ್ತು ಅವಲಕ್ಕಿ ಚರ್ಪ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದರು. ಅವಲಕ್ಕಿ ಚರ್ಪಿಗೂ ರೆಡಿ ಮಾಡಿ ಅವ್ರು ಬರೋದ್ರೊಳಗಡೆನೇ ಇಟ್ಕೊಂಡಿದ್ವಿ. ಈ ಥರ ಏನೋ ಅಂದರೆ ತೋಟದ ಹತ್ರ ಹೋಗ್ಬಿಟ್ಟು ಈ ಥರ ರೆಡಿ ಮಾಡೋದು, ಯಾವಾಗಲೂ ಒಂದ್ಸಲ ಹೋಗಿ ಪೂಜೆ ಮಾಡೋದು ನನಗಂತೂ ತುಂಬ ಇಷ್ಟ. ಅದರಲ್ಲೂ ಏನಪ್ಪ ಅಂತಂದರೆ ನೋಡಿ, ಮುನೇಶ್ವರ ದೇವರು ಇದೆ ಅಲ್ವಾ, ಫುಲ್ ಪವರ್ಫುಲ್ ಸ್ಟ್ರಾಂಗ್ ದೇವ್ರು ಅಂತಲೇ ಹೇಳ್ಬೋದು. ನಾನಂತೂ ತುಂಬ ನಂಬ್ತೀನಿ ಈ ದೇವ್ರನ್ನ. ಯಾಕಂತಂದರೆ ಈ ದೇವರು ಏನಾದರೂ ನಾವು ಹೆಚ್ಚು ಕಮ್ಮಿ ಮಾಡ್ಕೊಂಡ್ವಿ ಅಂದರೆ, ನಾವು ಪೂಜೆ ಮಾಡಿಲ್ಲ ಅಂದರೆ ಬಿಟ್ಟರೆ ಅದು ಹೆಂಗೆ ಅಂದರೆ ಮಕ್ಕಳಿಗೇನೆ, ಮನೇಲಿ ಮಕ್ಕಳಿಗೇನೆ ಏನಾದರೂ ಹುಷಾರಿಲ್ದಂಗೆ ಆಗ್ಬಿಡುತ್ತೆ, ಇಲ್ಲ ನಮಗೇನಾದರೂ ಆಗ್ಬಿಡುತ್ತೆ, ಆ ಥರ ತೋರಿಸ್ಬಿಡುತ್ತೆ.
ಆದಿತ್ಯ ಪುಷ್ಕರಣಿ ಸುವರ್ಣಾನುಗ್ರಹ ಚಂದ್ರಾಯ ಹಿರಣ್ಯಂ ಲಕ್ಷ್ಮೀಂ ಜಾತು ವೇದೋ ಮಮ ವೇದಕ್ಷತಂ ಮಹಾದೇವತನುಗ್ರಹ ಯಥಾಸ್ಥಾನಮನುಗ್ರಹವರ್ಣಂ ಮಹ ವಾಸುದೇವತನುಗ್ರಹಾದಿತ್ಯವರ್ಣಂ ಶ್ರೀ ಮುನೇಶ್ವರ ಸ್ವಾಮಿಯ ಅನುಗ್ರಹ ಸರ್ವ ಅಪರಾಧ ಸಂಕಲ್ಪ ಅನುಗ್ರಹ ಆಹ್ವಾನ ಶ್ರೀ ಮುನೇಶ್ವರ ಸ್ವಾಮಿ ಅನುಗ್ರಹ ಗ್ರಹದೋಷ ನಿವಾರಕ ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧ ಗುರು ಶುಕ್ರ ಶನಿ ರಾಹು ಕೇತು ನವಗ್ರಹ ಶಾಂತಿ ಮೃತ್ಯುದೇವ ಅನುಗ್ರಹ ಸರ್ವದೋಷ ನಿವಾರಕ ಪರಮಾತ್ಮ ಮುನೇಶ್ವರ ಸ್ವಾಮಿ ಶುಭ ಶನಿವಾರ ಆದ್ಯ ಸಂಕಲ್ಪ ಅನುಗ್ರಹ ಬ್ರಾಹ್ಮಣ ಗೋಬ್ರಾಹ್ಮಣ ಮಹಾಸಂಕಲ್ಪ.
ಹಂಗಾಗಿ ಇದು ಪವರ್ಫುಲ್ ದೇವ್ರಂತಲೇ ಹೇಳ್ಬೋದು. ನನಗಂತೂ ಮುನೇಶ್ವರ ದೇವರಂದರೆ ತುಂಬಾ ಇಷ್ಟ. ನೋಡಿ, ಐನೋರು ಬಂದರು. ಐನೋರು ಬಂದು ಪೂಜೆಗೆಲ್ಲ ಅವರು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ರೆಡಿ ಮಾಡಿಕೊಂಡು ನವಗ್ರಹ ದಾನ ಕೊಡಬೇಕು ಅಂತ ಹೇಳಿದರು. ನವಗ್ರಹ ದಾನಕ್ಕೂ ಕೂಡ ರೆಡಿ ಮಾಡಿದ್ವಿ. ನಮ್ಮ ಭಾವ ಮತ್ತು ನಮ್ಮ ಹೊರಗಿತಿನೇ ಪೂಜೆ ಕುತ್ಕೊಂಡಿದ್ರು. ನೋಡಿ, ಆಲ್ರೆಡಿ ಪೂಜೆ ನಡೀತಾ ಇದೆ.
ಸಂಕಲ್ಪ ಪುಣ್ಯ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲ ಪುಣ್ಯ ಅನುಗ್ರಹ ಶ್ರೀ ಮುನೇಶ್ವರ ಸ್ವಾಮಿ ಅನುಗ್ರಹ ಕುಲದೇವತಾ ಚೆನ್ನಿಗರಾಯಸ್ವಾಮಿ ದೇವತಾ ಶ್ರೀ ಮಹಾಲಕ್ಷ್ಮಿ ಮಾರಮ್ಮ ದೇವಿ ಅನುಗ್ರಹ ಪಡ್ಲದಮ್ಮನ ಅನುಗ್ರಹ ಪಡ್ಲದಮ್ಮ ದೇವಿ ಗ್ರಾಮ ದೇವತಾ ಅನುಗ್ರಹ ಸರ್ವ ಸಂಕಲ್ಪ ಪರಮಾತ್ಮ ಮಹಾಲಕ್ಷ್ಮೀ ಸಮೇತ ಪುಣ್ಯ ಅನುಗ್ರಹ ಸರ್ವ ಯಜಮಾನಸ್ಯ ದೇವತನುಗ್ರಹ.
ಮಹಾಸಂಕಲ್ಪ ಪುಣ್ಯ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲ ಪುಣ್ಯ ಅನುಗ್ರಹ ಶ್ರೀ ಮುನೇಶ್ವರ ಅನುಗ್ರಹ ಕುಲದೇವತಾ ಚೆನ್ನಿಗರಾಯ ಸ್ವಾಮಿ ಶ್ರೀ ಮಹಾಲಕ್ಷ್ಮಿ ಮಾರಮ್ಮ ದೇವಿ ಅನುಗ್ರಹ ಪಡ್ಲದಮ್ಮ ಗ್ರಾಮ ದೇವತಾ ಅನುಗ್ರಹ ಸರ್ವ ಸಂಕಲ್ಪ ಪರಮಾತ್ಮ ಮಹಾಲಕ್ಷ್ಮಿ ಸಮೇತ ಪುಣ್ಯ ಅನುಗ್ರಹ ಸರ್ವ
ನಿಮ್ಮ ತಾಯಿ ಹೆಸರು?
ಗೌರಮ್ಮ.
ಗೌರಮ್ಮ ನಾಮ್ನಸ್ಯ ಆದ್ಯ ಪುತ್ರ ಚೆನ್ನಿಗಣ್ಣ ನಾಮ್ನ ಶ್ರೀಮತಿ ಹೊನ್ನಮ್ಮ ನಾಮ್ನಸ್ಯ ಆದ್ಯ ಪುತ್ರಿ ರುಚಿತಾ ನಾಮ್ನಸ್ಯ ಪೃಥ್ವಿ ನಾಮ್ನಸ್ಯ ಜಮುನಾ ನಾಮ್ನಸ್ಯ ಕುಶಾಲ್ ಗೌಡ ನಾಮ್ನಸ್ಯ ಶಿವರಾಮ್ ನಾಮ್ನಸ್ಯ ಧರ್ಮಪತ್ನಿ Chaitra ನಾಮ್ನಸ್ಯ ಆದ್ಯ ಪುತ್ರಿ ಯುಕ್ತಿ ನಾಮ್ನಸ್ಯ ಆದ್ಯ ಪಂಕಜ್ ಗೌಡ ನಾಮ್ನಸ್ಯ, ಇವನೊಬ್ಬನು ಗೌಡ ಅಂತ ಬಂದ್ಬಿಟ್ಟು ಪಂಕಜ್ ಗೌಡ ನಾಮ್ನಸ್ಯ ಇಷ್ಟೇ ಸಹ ಕುಟುಂಬ ಅನುಗ್ರಹ ಶ್ರೀ ಮುನೇಶ್ವರ ಸ್ವಾಮಿ ಸಂಕಲ್ಪ ಸರ್ವಜನ ಅನುಗ್ರಹ ಸಂಕಲ್ಪ ಅನುಗ್ರಹ ಜನದೋಷ ವಾಸ್ತುದೋಷ ಜಲದೋಷ ಅಗ್ನಿದೋಷ ಸರ್ವ ದೋಷ ಕುಲದೇವತಾ ಗ್ರಾಮದೇವತಾ ಇಷ್ಟದೇವತಾ ಪ್ರಾರ್ಥನಾ ಅನುಗ್ರಹ ಸಂಕಲ್ಪ ಪುತ್ರ ಪುತ್ರಿ ವಿದ್ಯಾ ಬುದ್ಧಿ ಆಯುರು ಆರೋಗ್ಯ ಇಷ್ಟಾರ್ಥ ಸಿದ್ಧಿ ರಸ್ತು ಮಹಾ ಪರಮಾತ್ಮ ಅನುಗ್ರಹ.
ಕುಲದೇವತಾ ಗ್ರಾಮದೇವತಾ ಇಷ್ಟದೇವತಾ ಪ್ರಾರ್ಥನಾ ಅನುಗ್ರಹ ಸಂಕಲ್ಪ ಪುತ್ರ ಪುತ್ರಿ ವಿದ್ಯಾ ಬುದ್ಧಿ ಆಯುರ್ ಆರೋಗ್ಯ ಇಷ್ಟಾರ್ಥ ಸಿದ್ಧಿ ರಸ್ತು ಮಹಾ ಪರಮಾತ್ಮ ಅನುಗ್ರಹ.
ಪೂಜೆಗೆ ನಮ್ಮ ಭಾವ ಮತ್ತು ವಾರ್ಗಿತಿನೇ ಕುತ್ಕೊಂಡಿದ್ರು. ಸೊ ಪೂಜೆ ಎಲ್ಲ ಅಚ್ಚುಕಟ್ಟಾಗಿ ಆಯಿತು. ನವಗ್ರಹ ದಾನ ಕೂಡ ಕೊಟ್ವಿ. ನಾವು ಅದು ಅವಲಕ್ಕಿ ಚರ್ಪು ಪೂಜೆಗೆ ಇಡೋದಕ್ಕೆ ಅಂತಲೇ ಅವಲಕ್ಕಿ ಚರ್ಪು ಮಾಡಿದ್ವಿ. ಅದನ್ನೆಲ್ಲ ಎಲ್ಲರೂ ತಿಂದು ಪೂಜೆ ಅಂತೂ ತುಂಬ ನೀಟಾಗಾಯಿತು. ಇದು ಐನೋರು ನಮ್ಮೂರು ಪಕ್ಕದೂರವರೇ. ನಮ್ಮನೆ ಏನೇ ಆದರೂ ಕೂಡ ಅವರೇ ಬಂದು ಪೂಜೆ ಎಲ್ಲ ಮಾಡಿಕೊಡೋದು. ಸುಮಾರು ವರ್ಷದಿಂದನೂ ಅವರೇ ಕೂಡ ಬರೋದು. ಇವಾಗಲೂ ಕೂಡ ಅವರೇ ಬಂದಿದ್ದರು. ಅಂದರೆ ತುಂಬ ಅರ್ಜೆಂಟ್ ಮಾಡಲ್ಲ, ತುಂಬ ನೀಟಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ ಮೋಹನ್ ಐನೋರು ಅಂತ ಹೇಳ್ಬಿಟ್ಟು. ಪೂಜೆ ಎಲ್ಲ ಮುಗಿದ್ಮೇಲೆ ನವಗ್ರಹ ದಾನ ಕೊಟ್ಟು ಅವ್ರ ಹತ್ರ ಎಲ್ಲರೂ ಆಶೀರ್ವಾದ ತಗೊಂಡ್ವಿ. ತಗೊಂಡಾದಮೇಲೆ ಫೈನಲಿ ಎಲ್ಲ ಚರ್ಪು ಎಲ್ಲ ತಿಂದ್ಬಿಟ್ಟು, ಅದು ಏನಾದರೂ ಅಲ್ಲಿ ಅದು ಇದು ಬೆಕ್ಕು ಏನಾದರೂ ಹೋದ್ರಾಯ್ತು ಅಂತ ನೀಟಾಗಿ ಎಲ್ಲ ಕ್ಲೋಸ್ ಮಾಡಿ ಮುಚ್ಚಿಟ್ಟು ಫೈನಲಿ.